ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 12. ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನು ರಾಜ್ಯ ಸರ್ಕಾರ ತಕ್ಷಣವೇ ಅನುಷ್ಠಾನಗೊಳಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ mysuru ಜಿಲ್ಲಾ ಸಮಿತಿ ವತಿಯಿಂದ ನಗರದ ಪುರಭವನದ ಆವರಣದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಬೃಹತ್ ತಮಟೆ ಚಳವಳಿಯನ್ನು ನಡೆಸಲಾಯಿತು. ಈ ತಮಟೆ ಚಳವಳಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಉಗ್ರಪ್ಪ, ವಿಭಾಗೀಯ ಸಂಚಾಲಕರಾದ ಲೋಕೇಶ್, ಜಿಲ್ಲಾ ಸಂಘಟನೆಯ ಸಂಚಾಲಕರಾದ ಎಚ್.ಎಸ್. ಗೋಪಾಲಕೃಷ್ಣಸ್ವಾಮಿ, ಆರ್. ಮಹೇಶ್, ಅನಿಲ್ ಕುಮಾರ್, ಗೌರವ ಸಲಹೆಗಾರರಾದ ಕೆಎಚ್ ವೆಂಕಟೇಶ್ ಮಾಸ್ಟರ್, ಮಹದೇವ್ ಅರವೆ, ಕಾನೂನು ಸಲಹೆಗಾರರಾದ ವಿನಾಯಕ್, ಶಿವಣ್ಣ ಪಿಲ್ಲಳ್ಳಿ, ತಾಲೂಕು ಸಂಚಾಲಕರಾದ Rachappa Jettihundi, M Mallesh KR Nagar, Shivappa fish Saligrama, Venkatesh Vijayakumar Piriyapatna, Lokesh T Narasipura, Sunil Siddaraju Nanjangud, Srujan ಹುಣಸೂರುರವರು ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಈಗ ನಾವು ಯಾಕೆ ಚಳವಳಿ ಮಾಡ್ತಾ ಇದ್ದೀವಿ ಅಂದ್ರೆ, ಸುಪ್ರೀಂ ಕೋರ್ಟ್ 1/8/2024ರಲ್ಲಿ ಒಳ ಮೀಸಲು ಜಾರಿ ಮಾಡಿ ಅಂದ್ಬಿಟ್ಟಿದ್ದಾನೆ. ಸಂವಿಧಾನ ಪೀಠದ 7 ಸದಸ್ಯರ ಪೀಠ ಪರಿಶಿಷ್ಟ ಜಾತಿಗಳ 101 ಜಾತಿಗಳು ಸಮ ಪ್ರಮಾಣದಲ್ಲಿ ನೀವು ಮೀಸಲಾತಿ ಕೊಡಿ ಅಂತ ಹೇಳ್ತು ಸರ್. ಸೊ ಆದ್ರೂ ಕೂಡ ಇಲ್ಲಿವರೆಗೆ ಸುಮಾರು 42 ದಿನಗಳ ಕಳೆದ್ರು ಕೂಡ ಇಲ್ಲಿವರೆಗೂ ನಮ್ಮ ರಾಜ್ಯ ಸರ್ಕಾರ ಯಾವುದೇ ಒಳ ಮೀಸಲಾತಿ ಪರವಾಗಿ ಯಾವುದೇ ಕೂಡ ಚಕಾರ ಎತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಸಮಾಜ ಕಲ್ಯಾಣ ಸಚಿವರಾಗಲಿ ಅಥವಾ ಇತರ ಎಲ್ಲಾ ಸಚಿವರಾಗಲಿ ಈ ಒಳ ಮೀಸಲಾತಿ ಬಗ್ಗೆ ಯಾವುದೇ ಚಕಾರ ಇಲ್ಲಿ ಕೂಡ ಎತ್ತಿಲ್ಲ ಸರ್. ಸೊ ಆದ್ರೂ ಏನಾಗಿದೆ ಅಂದ್ರೆ, ನಮ್ಗೆ ಈ ಎಸ್ಸಿಗಳಿಗೆ ಒಳ ಮೀಸಲಾತಿ ಕೊಡೋದ್ರಿಂದ ಯಾವುದೇ ತೊಂದರೆ ಆಗಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ನಮ್ಗೆ ಇಲ್ಲಿವರೆಗೂ ಯಾವುದೇ ಒಳ ಮೀಸಲಾತಿಯ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಚಿವ ಸಂಪುಟ ಕರೆಯೋದಾಗ್ಲಿ ಅಥವಾ ಸಚಿವ ಸಂಪುಟದಲ್ಲಿ ನಾವು ತೀರ್ಮಾನ ಮಾಡ್ತೀವಿ ಅನ್ನೋದು ಹೇಳೋದಾಗ್ಲಿ ಇವತ್ತು ಕಂಟು ಯಾವುದೇ ಮಾಹಿತಿಯನ್ನ ಈ 101 ಜಾತಿಗಳಿಗೆ ಕೊಟ್ಟಿಲ್ಲ ಸರ್. ಸೊ ಹಾಗಾಗಿ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಈಗ ಎಚ್ಚರಿಸ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಸಚಿವ ಸಂಪುಟ ಕರೆದಿ ನಮ್ಗೆ ಒಳ ಮೀಸಲಾತಿಯನ್ನ ಏನ್ ಸುಪ್ರೀಂ ಕೋರ್ಟ್ ಆದೇಶ ಹೇಳಿದೆ, ಆದೇಶ ಪ್ರಕಾರ ನಮ್ಗೆ ಒಳ ಮೀಸಲಾತಿಯನ್ನ ಕೊಡ್ಬೇಕು. ಇಲ್ಲಿವರೆಗೆ ನಮ್ಗೆ ಇದು ಏನಾಗಿತ್ತು, ನಮ್ಮ ಬೇಡಿಕೆ ಆಗಿತ್ತು. ಈಗ ಅದು ಸುಪ್ರೀಂ ಕೋರ್ಟ್ ಕೊಟ್ಟಾದ ನಂತರ ಅದು ನಮ್ಮ ಹಕ್ಕಾಗಿದೆ. ನಮ್ಮ ಹಕ್ಕನ್ನ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂದ್ರೆ ನಾವು ಸಂವಿಧಾನಕ್ಕೆ, ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಹಾಕಿ ಹಾಕ್ತೀವಿ ಸರ್. ನಾವು ಇದು ನಮ್ಮ ಜಿಲ್ಲೆಯಲ್ಲಿ ಒಂದ್ ಜಿಲ್ಲೆಯಲ್ಲಿ ಮಾಡ್ತಾ ಇಲ್ಲ ಸರ್. ನಾವು ಇಡೀ ಏಕಕಾಲದಲ್ಲಿ ರಾಜ್ಯದ 31 ಜಿಲ್ಲೆಯಲ್ಲಿ ಕೂಡ ನಾವು ಇವತ್ತು ಆಯಾ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹವನ್ನ ಮಾಡ್ತೇವೆ. ಮನವಿಯನ್ನ ನಾವು ಕೊಡ್ತಾ ಇಲ್ಲ. ನಮ್ಗೆ ತಕ್ಷಣ ನಮ್ಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತ ನಾವು ಆಗ್ರಹವನ್ನ ಮಾಡ್ತಾ ಇದೀವಿ ಸರ್. ಸರ್ ಉಗ್ರಪ್ಪ, ಜಿಲ್ಲಾ ಸಂಚಾಲಕ, mysuru ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.